ಅಂತ ಇದ್ದೀವಿ
ಸರ್, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ನಿಮ್ಮಲ್ಲಿ ಯಾರು ಅಭ್ಯರ್ಥಿ ಆಕಾಂಕ್ಷಿಗಳಿದ್ದಾರೆ?
ಸರ್. ಈಗ ಅಖಾಡದಲ್ಲಿ ಮೌಲಿ ಸಾಹೇಬ್ ಇದ್ದಾರೆ, ರಕ್ಷಾ ರಾಮಯ್ಯ ಇದ್ದಾರೆ, ಈಗ ರವಿ ಅಣ್ಣವ್ರ ಹೆಸರು ಕೇಳ ಬರ್ತಿದೆ, MLC Ravi ಅಣ್ಣ, ಮತ್ತೆ ನಮ್ಮ ಬಾಲಾಜಿ ಅಣ್ಣವ್ರ ಹೆಸರು ಕೇಳ ಬರ್ತಿದೆ. ಬಟ್ ನಮ್ದು ಪಕ್ಷ ನಿಷ್ಠೆ ಸರ್. ಪಕ್ಷ ಯಾರು ಕೊಟ್ರೆ ಅವ್ರಿಗೆ ದುಡಿತೀವಿ. ಪಕ್ಷ ಯಾರು ಕೊಟ್ರೆ ಇಲ್ಲ ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರದಲ್ಲಿ ನೀನೇ ನಿಂತ್ಕೊಂಡ್ರು ನಾನು ನಿಂತ್ಕೊಂತೀನಿ. ನಮ್ದು ಪಕ್ಷ ನಿಷ್ಠೆ ಅಷ್ಟೇ. ನಮ್ದು ಯಾರು ನಿಲ್ಸಿರಿಲ್ಲ ಪ್ರದೀಪ್, ನಾಳೆ ನೀನು ಲೋಕಸಭೆಗೆ ನೀನು ನಿಂತ್ಕೊಂಡ್ರೆ ನಾನು ನಿಂತ್ಕೊಂತೀನಿ. ಪಕ್ಷ ಏನ್ ಹೇಳಿದ್ರೆ KPCC ಆಫೀಸಲ್ಲಿ ಬಂದು ಕಸ ಗುಡಿಸು ಅಂದ್ರೂ ಗುಡಿಸ್ತೀನಿ, ನಾಳೆ ರಾಜೀನಾಮೆ ಕೊಡು ಅಂದ್ರೂ ಕೊಡ್ತೀನಿ. ನಾವು ಕಾಂಗ್ರೆಸ್ ಪಕ್ಷದ ಐಡಿಯಾಲಜಿ ನಂಬ್ಕೊಂಡು ಬಂದವರು, ನಮ್ದೇನಿದ್ರು ಪಕ್ಷ ನಿಷ್ಠೆ ಅಷ್ಟೇ.
ಸರ್, ಬಿಜೆಪಿಯಿಂದ ಡಾಕ್ಟರ್ ಕೆ ಸುಧಾಕರ್ ಬಂದ್ರೆ ಕಾಂಗ್ರೆಸ್ ಇಂದ ನೀವು ಯಾಕೆ ಬರಬಾರ್ದು?
ಪಕ್ಷ ಏನ್ ಹೇಳಿದ್ರೆ ಅದು ಕೇಳ್ತೀನಿ. ಅವ್ರೇನಾದ್ರೂ ಬಂದ್ರೆ ದಯವಿಟ್ಟು ಪಾರ್ಟಿನೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನನ್ನನ್ನೇ ಕಳಿಸಿ ಅಂತ. ನಾನು ಕಳಿಸ್ತೀನಿ. ಯಾಕೆಂದ್ರೆ ಮೊನ್ನೆ ನನಗೂ ಬಹಳ ಕ್ಯೂರಿಯಾಸಿಟಿ ಇದೆ. 8-9 ತಿಂಗಳು ಅವ್ರಿಗೂ ನನಗೆ ತುಂಬಾ ಗ್ಯಾಪ್ ಬಂತು. ಸ್ವಲ್ಪ ಇನ್ನೊಂದು ಅವಕಾಶ ಪಾರ್ಟಿ ಕೊಟ್ಟು ನಾನು ನಿಲ್ತೀನಿ. ಪಾರ್ಟಿ ಏನಾದರೂ ಕೊಟ್ಟರೆ ನಾನು ನಿಲ್ತೀನಿ, ನಿಂತ ಮೇಲೆ ನಾನು ಗೆಲ್ತೀನಿ. ಪಾರ್ಟಿಗೆ ಬಿಟ್ಟಿದ್ದಲ್ಲ, ಅದಕ್ಕೆ ನೀವೆಲ್ಲ ಕೇಳಿದ್ದಕ್ಕೆ ನನಗೆ ಕೊಡ್ಲಿ ಬಿಡಿ, ನಾನೇ ನಿಲ್ತೀನಿ, ಅದ್ರಲ್ಲಿ ತಪ್ಪೇನಿದೆ.
Thank you sir, thank you.
Thank you sir.
Thank you sir.